Agni, forever on fire.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಆಸ್ಪತ್ರೆಯಿಂದ ನಟ ದರ್ಶನ್ ಅವರನ್ನ ಡಿಸ್ಚಾರ್ಜ್ ಮಾಡಲಾಗಿದೆ. ಬಿಜಿಎಸ್ ಆಸ್ಪತ್ರೆಗೆ ನಟ ದರ್ಶ್ ಧನ್ವೀರ್ ಅವರು ಆಗಮಿಸಿದ್ದಾರೆ. ನಟ ದರ್ಶನ್ ಅವರನ್ನ ಭೇಟಿಯಾಗೋದಕ್ಕೆ ಅಂತ ಬಿಜಿಎಸ್ ಆಸ್ಪತ್ರೆಗೆ ನಟ ಧನ್ವೀರ್ ಅವರು ಆಗಮಿಸಿದ್ದಾರೆ. ಆಪರೇಷನ್ ಮಾಡಿಸಿಕೊಳ್ಳದೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನು ಕೋರ್ಟ್ನಿಂದ ಬಿಜಿಎಸ್ ಆಸ್ಪತ್ರೆಗೆ ಇದೀಗ ತೆರಳುತ್ತಾ ಇದ್ದಾರೆ. ಈ ವಾರಾಂತ್ಯದ ವೇಳೆ ಆಸ್ಪತ್ರೆಯಿಂದ ಅವರು ಡಿಸ್ಚಾರ್ಜ್ ಆಗುವ ಸಾಧ್ಯತೆ ಇದೆ. ವೈದ್ಯರು ಒಪ್ಪಿದ್ದೇ ಆದರೆ ಗುರುವಾರದ ಬಳಿಕ ಆಸ್ಪತ್ರೆಯಿಂದ ಅವರನ್ನ ಡಿಸ್ಚಾರ್ಜ್ ಮಾಡಲಾಗುತ್ತೆ. ಕೋರ್ಟ್ನಿಂದ ಇದೀಗ ಬಿಜಿಎಸ್ ಆಸ್ಪತ್ರೆಯತ್ತ ನಟ ದರ್ಶನ್ ಅವರು ಪ್ರಯಾಣ ಬೆಳೆಸಿದ್ದಾರೆ. ಇನ್ನು ಈ ವಾರಾಂತ್ಯದಲ್ಲಿ ದರ್ಶನ್ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವ ಸಾಧ್ಯತೆ ಇದೆ. ವೈದ್ಯರು ಏನಾದರೂ ಒಪ್ಪಿದ್ದೇ ಆದರೆ ಗುರುವಾರದ ಬಳಿಕ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರೆ ಅನ್ನುವಂತಹ ಮಾತುಗಳು ತಿಳಿದು ಬರ್ತಾ ಇದೆ. ಇನ್ನು ಕೇವಲ ಫಿಸಿಯೋಥೆರಪಿಗೆ ಮಾತ್ರ ದರ್ಶನ್ ಅವರು ಒಳಪಟ್ಟಿದ್ರು. ಸರ್ಜರಿ ಮಾಡಿಸಿಕೊಳ್ಳುವಂತಹ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿ ದರ್ಶನ್ ಅವರು ಮಧ್ಯಂತರ ಬೇಲ್ ಪಡೆದುಕೊಂಡು ಹೊರಬಂದಿದ್ರು. ಇದಾದ ನಂತರ ರೆಗ್ಯುಲರ್ ಬೇಲ್ ಕೂಡ ಪಡೆದುಕೊಂಡ್ರು. ಆದರೆ ದರ್ಶನ್ ಅವರು ಮಾತ್ರ ಸರ್ಜರಿಗೆ ಒಳಪಡಲೇ ಇಲ್ಲ. ದರ್ಶನ್ ಅವರು ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗಬಹುದು ಅನ್ನೋ ಕಾರಣಕ್ಕಾಗಿ ಸರ್ಜರಿಗೆ ಒಳಪಟ್ಟಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಫಿಸಿಯೋಥೆರಪಿಗೆ ಒಳಗಾಗುವಂತಹ ಸಾಧ್ಯತೆ ಇದೆ. ಈ ವಾರಾಂತ್ಯದಲ್ಲಿ ದರ್ಶನ್ ಅವರು ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ ಅಂತ ಕೂಡ ತಿಳಿದು ಬರ್ತಾ ಇದೆ. ವೈದ್ಯರು ಆಯಿತು, ಓಕೆ, ಏನು ಸಮಸ್ಯೆ ಇಲ್ಲ, ನೀವು ಡಿಸ್ಚಾರ್ಜ್ ಆಗಬಹುದು ಅಂತ ಹೇಳಿದ್ದೆ ಆದರೆ ವೈದ್ಯರ ಒಪ್ಪಿಗೆಯನ್ನು ಪಡೆದುಕೊಂಡು ದರ್ಶನ್ ಅವರು ಡಿಸ್ಚಾರ್ಜ್ ಆಗುವ ಸಾಧ್ಯತೆ ಇದೆ. ಗುರುವಾರದ ನಂತರ ಅವರು ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಇನ್ನು ದರ್ಶನ್ ಅವರು ಇವತ್ತು ಕೋರ್ಟ್ಗೂ ಕೂಡ ಹಾಜರಾದರು. ಕೋರ್ಟ್ನಿಂದ ಇದೀಗ ಬಿಜಿಎಸ್ ಆಸ್ಪತ್ರೆಯತ್ತ ನಟ ದರ್ಶನ್ ಪ್ರಯಾಣವನ್ನು ಬಳಸಿದ್ದಾರೆ. ಇನ್ನು ಕೋರ್ಟ್ಗೆ ಆಗಮಿಸಿದಂತಹ ದರ್ಶನ್ ಅವರು ಇದೀಗ ಜಾಮೀನಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಪ್ರಕ್ರಿಯೆ ಇತ್ತು ಎಲ್ಲವನ್ನೂ ಕೂಡ ಈಗ ಅವರು ಮುಗಿಸಿಕೊಟ್ಟಿದ್ದಾರೆ. ಇನ್ನು ದರ್ಶನ್ ಅವರ ಡಿಸ್ಚಾರ್ಜ್ಗೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಬೆನ್ನು ನೋವು ತೀವ್ರವಾಗಿ ಕಾಡ್ತಾ ಇದೆ, ಬೆನ್ನು ನೋವಿನ ಸಮಸ್ಯೆಯಿಂದ ತೀವ್ರವಾಗಿ ಬಳಲ್ತಾ ಇದ್ದೀನಿ, ಸರ್ಜರಿ ಮಾಡಿಸ್ಕೊಳ್ಳೇಬೇಕು, ಈ ರೀತಿಯಾಗಿ ಸಾಕಷ್ಟು ಒಂದು ವಿಚಾರವನ್ನ ದರ್ಶನ್ ಅವರು ಕೋರ್ಟ್ಗೆ ಹೇಳಿದ್ರು. ಅವರ ಪರ ವಕೀಲರು ಬೆನ್ನು ನೋವಿಗೆ ಸಂಬಂಧಪಟ್ಟಂತೆ ಆ ವಾದವನ್ನ ಮಂಡನೆ ಮಾಡಿದ್ರು. ವಾದ ಮಂಡನೆ ಮಾಡಿದಂತಹ ಅವರ ವಕೀಲರು ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನು ಕೊಡಬೇಕು, ಬೆನ್ನು ನೋವಿಗೆ ಅವರು ಸರ್ಜರಿ ಮಾಡಿಸ್ಕೊಳ್ಬೇಕಾಗಿದೆ. ಸರ್ಜರಿ ಮಾಡಿಸ್ಕೊಳ್ಳದೆ ಇದ್ರೆ ಮುಂದಿನ ದಿನಗಳಲ್ಲಿ ಅವರ ಜೀವಕ್ಕೂ ಕೂಡ ಕುತ್ತು ಬರಬಹುದು, ಆಪತ್ತು ಬರಬಹುದು, ನಡೆದಾಡುವುದಕ್ಕೂ ಕೂಡ ಸಮಸ್ಯೆ ಎದುರಾಗುವಂತಹ ದಿನಗಳು ಬರಬಹುದು. ಹೀಗಾಗಿ ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೋರ್ಟ್ಗೂ ಕೂಡ ಮನವಿ ಮಾಡಿದರು. ಇನ್ನು ನ್ಯಾಯಾಲಯ ಈ ಒಂದು ವಾದ ಪ್ರತಿವಾದವನ್ನು ಆಲಿಸಿ ಮಧ್ಯಂತರ ಜಾಮೀನು ಕೊಟ್ಟಿತ್ತು. ದರ್ಶನ್ ಅವರು ಸರ್ಜರಿ ಮಾಡಿಸ್ಕೊಳ್ತೀನಿ ಅಂತ ಬಿ ಜಿ ಎಸ್ ಆಸ್ಪತ್ರೆಗೂ ಕೂಡ ದಾಖಲಾಗಿದ್ದರು. ಆದರೆ ಕೇವಲ ಫಿಸಿಯೋಥೆರಪಿಗೆ ಮಾತ್ರ ದರ್ಶನ್ ಅವರು ಒಳಪಟ್ಟರು. ಬೆನ್ನು ನೋವಿಗೆ ಸಂಬಂಧಪಟ್ಟಂತೆ ಕೇವಲ ಫಿಸಿಯೋಥೆರಪಿಗೆ ಮಾತ್ರ ಒಳಪಟ್ಟರು. ಇನ್ನು ದರ್ಶನ್ ಅವರ ಸರ್ಜರಿ ಕತೆ ಏನು ಅಂತ ನೋಡೋದಾದರೆ, ಕುಟುಂಬದವರು ದರ್ಶನ್ ಅವರು ಕೂಡ ಈ ಒಂದು ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಇನ್ನು ಮಧ್ಯಂತರ ಜಾಮೀನು ಮುಕ್ತಾಯಕ್ಕೆ ಬರ್ತಾ ಇದ್ದಂತೆ ದರ್ಶನ್ ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಕೂಡ ಗ್ರಾಂಟ್ ಆಯಿತು. ಇದಕ್ಕೆ ಸಂಬಂಧಪಟ್ಟಂತೆ ಆ ಕೋರ್ಟ್ನ ಕೆಲವು ಗೈಡ್ಲೈನ್ಸ್ ಏನಿದೆ ಅದರ ಪ್ರಕಾರವಾಗಿ ಕೋರ್ಟ್ಗೆ ಅವರು ಹಾಜರಾದರು. ಅದೇ ರೀತಿ ಏನೆಲ್ಲ ಪ್ರಕ್ರಿಯೆ ಇತ್ತು ಆ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿ ದರ್ಶನ್ ಅವರು ಈಗ ಮತ್ತೆ ಆಸ್ಪತ್ರೆಯತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇನ್ನು ಕೋರ್ಟ್ಗೆ ಆಗಮಿಸಿದಂತಹ ದರ್ಶನ್ ಅವರ ದೃಶ್ಯಾವಳಿಗಳು ಕೂಡ ಟಿವಿ ಫೈವ್ ಕನ್ನಡಕ್ಕೆ ಲಭ್ಯವಾಗಿದೆ, ಅದನ್ನು ಕೂಡ ನೋಡ್ತಾ ಇದ್ದೀರಿ. ಎಲ್ಲ ಪ್ರಕ್ರಿಯೆಗಳು ಮುಕ್ತಾಯ ಆಗ್ತಾ ಇದ್ದಂತೆ ದರ್ಶನ್ ಅವರು ಮತ್ತೆ ಕೋರ್ಟ್ನಿಂದ ಆಸ್ಪತ್ರೆಯತ್ತ ಇದೀಗ ಪ್ರಯಾಣ ಬೆಳೆಸಿದ್ದಾರೆ. ಇನ್ನು ಅದೇ ರೀತಿ ಮುಂದಿನ ದಿನಗಳಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಪಡ್ತಾರಾ ಅಥವಾ ಇಲ್ವಾ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಮತ್ತೊಂದೆಡೆ ಪೊಲೀಸರು ಕೂಡ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದೇ ಆದರೆ ಮತ್ತೆ ದರ್ಶನ್ಗೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಕೂಡ ಇದೆ. ಯಾಕಂದರೆ ಈಗ ಹೈಕೋರ್ಟ್ನಿಂದ ಬೇಲ್ ಸಿಕ್ಕಿದೆ. ಒಂದು ವೇಳೆ ಹೈಕೋರ್ಟ್ನಲ್ಲಿ ಸಿಕ್ಕಿರುವಂತಹ ಬೇಲನ್ನು ಸುಪ್ರೀಂ ಕೋರ್ಟ್ ಏನಾದರೂ ರದ್ದುಪಡಿಸಿದ್ದೇ ಆದರೆ ಆಗ ಆ ದರ್ಶನ್ ಅವರು ಮತ್ತೆ ಜೈಲಿಗೆ ಹೋಗುವಂತಹ ಪರಿಸ್ಥಿತಿ ಕೂಡ ಎದುರಾಗಬಹುದು. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ಒಂದು ಕಡೆ ಆ ಪೊಲೀಸರು ಮುಂದಾಗ್ತಾ ಇದ್ರೆ, ಮತ್ತೊಂದೆಡೆ ದರ್ಶನ್ ಅವರು ಇದೀಗ ಡಿಸ್ಚಾರ್ಜ್ ಆದ ಬಳಿಕ ಮನೆಗೆ ಹೋಗೋದಕ್ಕೂ ಕೂಡ ತಯಾರಿಯನ್ನ ಮಾಡ್ತಾ ಇರುವಂಥದ್ದು. ಗುರುವಾರದ ನಂತರ ಅವರು ಡಿಸ್ಚಾರ್ಜ್ ಆಗ್ತಾರೆ ಎನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಏನೆಲ್ಲ ಕೋರ್ಟ್ ಪ್ರಕ್ರಿಯೆಗಳನ್ನ ದರ್ಶನ್ ಅವರು ಮುಗಿಸಿದ್ರು, ಅದೇ ರೀತಿ ಆಸ್ಪತ್ರೆಗೆ ಮತ್ತೆ ವಾಪಸ್ ತೆರಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಚಿಕಿತ್ಸೆ ಯಾವ ರೀತಿಯಾಗಿ ಮುಂದುವರಿಯುತ್ತೆ, ಸರ್ಜರಿಗೆ ಒಳಪಡ್ತಾರಾ ಅಥವಾ ಇಲ್ವಾ ಅಂತ?
ಸಂತೋಷ್, ಅದು ಡಾಕ್ಟರ್ ನೀಡಿದಂತ ಸಲಹೆ ಮೇರೆಗೆ ನಿರ್ಧಾರ ಆಗುವಂಥದ್ದು.
ಮುಂದಿನ ದಿನಗಳಲ್ಲಿ ದರ್ಶನ್ಗೆ ಸರ್ಜರಿ ಬೇಕೋ ಬೇಡವೋ ಅನ್ನೋದು ವೈದ್ಯರು ಏನು ಸಲಹೆಯನ್ನು ಕೊಡ್ತಾರೆ ಕುಟುಂಬಸ್ಥರಿಗೆ, ಅದನ್ನ ಆಧಾರವಾಗಿ ಇಟ್ಕೊಂಡು ಮುಂದಿನ ದಿನದಲ್ಲಿ ಅದು ನಿರ್ಧಾರ ಮಾಡಲಾಗುತ್ತೆ. ಆದ್ರೆ ಇಂಟ್ರಿಮ್ ಬೇಲ್ ಪಡೆದುಕೊಳ್ಳುವ ಸಂದರ್ಭದಲ್ಲಿ ಸರ್ಜರಿ ಅವಶ್ಯಕತೆ ಇದೆ ಅನ್ನೋದನ್ನ ಸಂಪೂರ್ಣವಾಗಿ ನಿಖರವಾಗಿ ಕೋರ್ಟ್ ಮುಂದೆ ಅವರ ಪರ ವಕೀಲರು ಕೂಡ ಹೇಳಿಕೆಯನ್ನು ನೀಡಿದ್ರು. ಸೊ ಇದೀಗ ನ್ಯಾಯಾಲಯಕ್ಕೆ ಬಂದು ಬೇಲ್ ಬಾಂಡ್ ಪ್ರೊಸೀಜರ್ಸ್ ಏನಿದೆ ಅವೆಲ್ಲವನ್ನು ಕೂಡ ಮುಗಿಸ್ಕೊಂಡಿರುವಂತದ್ದು, ಅದನ್ನು ಮುಗಿಸ್ಕೊಂಡು ದರ್ಶನ್ ವಾಪಸ್ ಆಗಿರುವಂತದ್ದು. ದರ್ಶನ್ಗೆ ಅವರ ಸಹೋದರ ದಿನಕರ್ ಮತ್ತು ಧನ್ವೀರ್ ಕೂಡ ಇದ್ರು. ಅವರು ಬೇಲ್ಗೆ ಒಂದು ಇದನ್ನು ಶ್ಯೂರಿಟಿಯನ್ನು ಕೊಟ್ಟಿರುವಂತದ್ದು. ಆ ಶ್ಯೂರಿಟಿಯನ್ನು ಕೊಟ್ಟ ನಂತರ ಅಲ್ಲಿ ಕೆಲವೊಂದಿಷ್ಟು ಪ್ರೊಸೀಜರ್ ಆಗುತ್ತೆ. ಪ್ರೊಸೀಜರ್ನ ಬಳಿಕ ಅವರ ಪರ ವಕೀಲರು ಏನು ದರ್ಶನ್ ಬಂಧನ ಆದ ನಂತರದಲ್ಲಿ ಅವರಿಗೆ ಇಂಟ್ರಿಮ್ ಬೇಲ್ ಕೊಡುವಂತ ಸಂದರ್ಭದಲ್ಲಿ ಪಾಸ್ಪೋರ್ಟ್ಗಳೆಲ್ಲವನ್ನು ಕೂಡ ಅಲ್ಲಿ ಸಲ್ಲಿಕೆಯನ್ನು ಮಾಡಬೇಕು ಅಂತ ಹೇಳಿ ಸೂಚಿಸಲಾಗಿತ್ತು. ಆ ಪಾಸ್ಪೋರ್ಟ್ಗಳನ್ನ ವಾಪಸ್ ಕೊಡುವಂತೆ ಕೂಡ ಅವರು ಮನವಿಯನ್ನ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಅದಕ್ಕೂ ಕೂಡ ಕೋರ್ಟ್ ಅನುಮತಿಯನ್ನ ಕೊಟ್ಟಿರುವಂತದ್ದು. ಯಾಕಂದ್ರೆ ಈಗಾಗಲೇ ರೆಗ್ಯುಲರ್ ಬೇಲ್ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಆ ರೆಗ್ಯುಲರ್ ಬೇಲ್ ನಲ್ಲಿ ಪಾಸ್ಪೋರ್ಟ್ ಅನ್ನು ಮುಟ್ಟುಗೋಲು ಹಾಕೊಳ್ಬೇಕು ಅಂತ ಎಲ್ಲೂ ಕೂಡ ಷರತ್ತಿಲ್ಲ. ಹೀಗಾಗಿ ಆ ಪಾಸ್ಪೋರ್ಟ್ ಅನ್ನು ವಾಪಸ್ ಹಿಂದಿರುಗಿಸ್ಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಟ್ರು. ಅದರಂತೆ ಅವ್ರಿಗೆ ಈಗಾಗಲೇ ಪಾಸ್ಪೋರ್ಟ್ ಅನ್ನು ಅನುಮತಿಗೂ ಕೂಡ ಕೊಡುವಕ್ಕೆ ಕೋರ್ಟ್ ಸೂಚನೆಯನ್ನು ಕೊಟ್ಟಿರುವಂತದ್ದು. ಒಟ್ಟು ಶುಕ್ರವಾರ ಏಳು ಜನ ಆರೋಪಿಗಳಿಗೆ ಒಂದು ಜಾಮೀನು ಸಿಕ್ಕಿತ್ತು. ಅದರಲ್ಲಿ ಇವತ್ತು ಬಹುತೇಕ ಐದು ಜನ ಅಂದ್ರೆ ದರ್ಶನ್ ಈಗಾಗಲೇ ಹೊರಗಿರುವಂತದ್ದು, ಉಳಿದಂತ ನಾಲ್ಕು ಜನ ಇವತ್ತೇ ರಿಲೀಸ್ ಆಗುವ ಎಲ್ಲ ಸಾಧ್ಯತೆ ಇರುವಂತದ್ದು. ಅನುಕುಮಾರ್ ಮತ್ತು ಜಗದೀಶ್ಗೆ ಯಾರು ಕೂಡ ಇನ್ನೂ ಶ್ಯೂರಿಟಿಯನ್ನು ಕೊಟ್ಟಿಲ್ಲ. ಹೀಗಾಗಿ ಅವರು ಇವತ್ತು ಬಿಡುಗಡೆ ಆಗುವಂತ ಸಾಧ್ಯತೆಗಳು ಕೂಡ ಕಡಿಮೆ ಇರುತ್ತೆ. ಒಂದು ವೇಳೆ ಅವರು ಬೇಲ್ ಪ್ರೊಸೀಜರ್ ಗಳನ್ನು ಮುಗಿಸ್ಕೊಂಡ್ರೆ ಅವರು ಕೂಡ ಬಿಡುಗಡೆ ಇರುವಂತದ್ದು, ಇವತ್ತು ಇಲ್ಲಾಂದ್ರೆ ನಾಳೆ ಬಿಡುಗಡೆ ಆಗುವಂತ ಸಾಧ್ಯತೆಗಳಿರುವಂತದ್ದು. ಇನ್ನ ದರ್ಶನ್ ತನ್ನ ಎಲ್ಲಾ ಪ್ರೊಸೀಜರ್ ಗಳನ್ನ ಮುಗಿಸ್ಕೊಂಡ ನಂತರ ಇದೀಗ ವಾಪಸ್ ಆಗ್ತಾ ಇರುವಂತದ್ದು. ವಾಪಸ್ ಎಲ್ಲಿ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಅವರ ಕುಟುಂಬಸ್ಥರೇ ಆಗಿರ್ಬೋದು, ಇಲ್ಲ ಆಸ್ಪತ್ರೆ ಕಡೆಯಿಂದ ಆಗಿರ್ಬೋದು, ಯಾವುದೇ ರೀತಿಯ ಸ್ಪಷ್ಟ ನೀವು ಇದುವರೆಗೂ ಕೂಡ ಸಿಕ್ಕಿಲ್ಲ. ಅಂದ್ರೆ ಅವರು ಡಿಸ್ಚಾರ್ಜ್ ಆಗ್ತಾರಾ ಆಗಿದ್ದಾರೆ ಈಗ ಅನ್ನೋದ್ರ ಬಗ್ಗೆ ಕೂಡ ಆ ಬಿ ಜಿ ಎಸ್ ಆಸ್ಪತ್ರೆ ಕಡೆಯಿಂದ ಯಾವುದೇ ರೀತಿಯಲ್ಲಿ ಮಾಹಿತಿ ಲಭ್ಯವಾಗಿಲ್ಲ. ಅವರು ಕೂಡ ಸ್ಪಷ್ಟವನ್ನು ಪಡಿಸ್ತಿಲ್ಲ. ಇನ್ನು ಅವರ ಕುಟುಂಬಸ್ಥರು ಕೂಡ ಇದುವರೆಗೆ ಯಾವುದೇ ರೀತಿಯ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಆದ್ರೆ ದರ್ಶನ್ ವಾಪಸ್ ಆಸ್ಪತ್ರೆಗೆ ಹೋಗುವ ಎಲ್ಲಾ ಸಾಧ್ಯತೆಗಳು ಇರುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ದರ್ಶನ್ ಹೈಕೋರ್ಟ್ ನಲ್ಲಿ ಪಡೆದುಕೊಂಡಿರುವಂತ ಜಾಮೀನೇನಿದೆ, ಆ ಜಾಮೀನನ್ನ ರೆಗ್ಯುಲರ್ ಬೇಲ್ ಅನ್ನ ಆ ರದ್ದು ಮಾಡಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರದ ಅನುಮತಿಯನ್ನ ಪಡ್ಕೊಂಡು ತನಿಖಾಧಿಕಾರಿ ಏನಿದ್ದಾರೆ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಒಂದು ವೇಳೆ ದರ್ಶನ್ ಈಗ ನೇರವಾಗಿ ಡಿಸ್ಚಾರ್ಜ್ ಅನ್ನ ಮನೆಯನ್ನ ಡಿಸ್ಚಾರ್ಜ್ ಅನ್ನ ಮಾಡ್ಕೊಂಡು ಮನೆಗೆ ಹೋಗಿದ್ದಾದಲ್ಲಿ ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಅದು ಇವರಿಗೆ ಮುಳುವಾಗ್ಬೋದು. ಹೀಗಾಗಿ ಎಚ್ಚರಿಕೆ ನಡೆಯನ್ನು ಕೂಡ ಅವರು ವಹಿಸುವ ಸಾಧ್ಯತೆ ಇರುತ್ತೆ. ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ ನಂತರ ಏನಾದ್ರು ಸುಪ್ರೀಂ ಕೋರ್ಟ್ ನಲ್ಲಿ ಆ ಅರ್ಜಿ ವಜಾ ಆದ್ರೆ ದರ್ಶನ್ ಆ ವೈದ್ಯರ ಸಲಹೆಯನ್ನ ಪಡ್ಕೊಂಡು ಡಿಸ್ಚಾರ್ಜ್ ಆಗುವ ಮುಖಾಂತರ ಮನೆಗೆ ಹೋಗ್ಬೋದು. ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಅಲ್ಲೇ ಸರ್ಜರಿ ಮಾಡುವಂತ ಸಾಧ್ಯತೆ ಇರ್ಬೋದು, ಇಲ್ಲ ಫಿಸಿಯೋಥೆರಪಿಯನ್ನ ಅಲ್ಲೇ ಕಂಟಿನ್ಯೂ ಮಾಡಿಸ್ಕೊಳ್ಳಿಕ್ಕೂ ಕೂಡ ಅವಕಾಶ ಇರುವಂತದ್ದು. ಹೀಗಾಗಿ ದರ್ಶನ್ ಪ್ರತಿ ಹಂತದಲ್ಲೂ ಕೂಡ ತಮ್ಮ ಎಚ್ಚರಿಕೆಯ ನಡೆಯನ್ನ ಇಡ್ತಾ ಇರುವಂತದ್ದು. ಹೀಗಾಗಿ ನೇರವಾಗಿ ಕೋರ್ಟ್ನಿಂದ ಅವರು ವಾಪಸ್ ಬಿಜಿಎಸ್ ಆಸ್ಪತ್ರೆಗೆ ತೆರಳುವ ಎಲ್ಲಾ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ದರ್ಶನ್ಗೆ ಬಿಜಿಎಸ್ ಆಸ್ಪತ್ರೆಯಲ್ಲಿ ಇನ್ನೂ ಎರಡು ದಿನ ಚಿಕಿತ್ಸೆ ನೀಡಲಾಗುತ್ತೆ. ಆಸ್ಪತ್ರೆಯಲ್ಲೇ ವೈದ್ಯರ ಸಲಹೆಗಳನ್ನು ಕೂಡ ದರ್ಶನ್ ಅವರು ಪಡೆದುಕೊಳ್ತಾರೆ. ಗುರುವಾರದ ಬಳಿಕ ಆಸ್ಪತ್ರೆಯಿಂದ ದರ್ಶನ್ ಅವರು ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ. ಸದ್ಯ ಕೋರ್ಟ್ನಿಂದ ಮತ್ತೆ ಆಸ್ಪತ್ರೆಗೆ ದರ್ಶನ್ ಅವರು ತೆರಳುತ್ತಾ ಇದ್ದಾರೆ. ಕೋರ್ಟ್ಗೆ ಹಾಜರಾದ ಬಳಿಕ ಮತ್ತೆ ಆಸ್ಪತ್ರೆಯತ್ತ ಪ್ರಯಾಣ ಬೆಳೆಸಿದ್ದಾರೆ. ಬಿಜಿಎಸ್ ಆಸ್ಪತ್ರೆಯಲ್ಲಿ ದರ್ಶನ್ಗೆ ಇನ್ನೂ ಎರಡು ದಿನ ಅಲ್ಲೇ ಚಿಕಿತ್ಸೆ ನೀಡಲಾಗುತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇನ್ನು ದರ್ಶನ್ ಅವರು ಡಿಸ್ಚಾರ್ಜ್ ಆದ್ರು ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇತ್ತು. ಮತ್ತೊಂದೆಡೆ ವಾರಾಂತ್ಯದಲ್ಲಿ ಅವರು ಡಿಸ್ಚಾರ್ಜ್ ಆಗಬಹುದು ಅನ್ನುವಂತಹ ಮಾತುಗಳು. ಈ ನಡುವೆ ದರ್ಶನ್ ಅವರು ಇನ್ನೂ ಎರಡು ದಿನ ಚಿಕಿತ್ಸೆ ಪಡೆದುಕೊಳ್ತಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಆ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಆಸ್ಪತ್ರೆಯಲ್ಲೇ ವೈದ್ಯರ ಸಲಹೆಗಳನ್ನು ಕೂಡ ದರ್ಶನ್ ಅವರು ಪಡೆದುಕೊಳ್ಳಲಿದ್ದಾರೆ. ಬೆನ್ನು ನೋವಿಗೆ ಸಂಬಂಧಪಟ್ಟಂತೆ ಸಲಹೆ ಸೂಚನೆಗಳನ್ನು ಕೂಡ ಪಡೆದುಕೊಳ್ಳಲಿದ್ದಾರೆ. ಯಾಕಂದ್ರೆ ಸರ್ಜರಿ ಮಾಡಿಸ್ಕೊಳ್ಳೇಬೇಕು ಅನ್ನುವಂತಹ ಒಂದು ಒತ್ತಾಯ ಕೂಡ ಕೇಳಿಬಂದಿತ್ತು. ತುಂಬಾ ಸಮಸ್ಯೆಯಾಗಿದೆ, ಆ ದರ್ಶನ್ ಅವರಿಗೆ ಚಿಕಿತ್ಸಾ ಶಸ್ತ್ರಚಿಕಿತ್ಸೆ ಬೇಕೇ ಬೇಕು ಅಂತ ಮಾತುಗಳು ಕೂಡ ಕೇಳಿಬರ್ತಾ ಇತ್ತು. ಆದರೆ ದರ್ಶನ್ ಅವರು ಕೇವಲ ಫಿಸಿಯೋಥೆರಪಿ ಮಾತ್ರ ಮಾಡಿಸ್ಕೊಂಡ್ರು. ಹೀಗಾಗಿ ಆ ದರ್ಶನ್ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಎರಡು ದಿನ ಅವರು ಬಿ ಜಿ ಎಸ್ ಆಸ್ಪತ್ರೆಯಲ್ಲೇ ವಾಸ್ತವ್ಯ ಹೂಡಲಿದ್ದಾರೆ. ಅಲ್ಲೇ ಅವರು ಚಿಕಿತ್ಸೆ ಪಡೆದುಕೊಳ್ಳಲಿದ್ದಾರೆ. ವೈದ್ಯರಿಂದ ಅವರ ಬೆನ್ನು ನೋವಿಗೆ ಸಂಬಂಧಪಟ್ಟಂತೆ ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ಆಸ್ಪತ್ರೆಯಲ್ಲೇ ಚಿಕಿತ್ಸೆಗೆ ಒಳಪಡ್ತಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಇದಾದ ನಂತರ ಗುರುವಾರ ಇಲ್ಲ ಶುಕ್ರವಾರ, ಅಂದರೆ ಈ ವಾರಾಂತ್ಯದ ಒಳಗಾಗಿ ದರ್ಶನ್ ಅವರು ತಮ್ಮ ಮನೆಗೆ ತೆರಳುವಂತಹ ಸಾಧ್ಯತೆ ಇದೆ ಡಿಸ್ಚಾರ್ಜ್ ಆಗಿ. ಹೀಗಾಗಿ ದರ್ಶನ್ ಅವರು ಈವರೆಗಿನ ಒಂದು ಹಾದಿಯನ್ನು ನೋಡಿದಾಗ, ಯಾವಾಗ ಅವರು ಜೈಲು ಪಾಲಾದರೂ ಅಂದಿನಿಂದ ಇಂದಿನವರೆಗೆ ಅನೇಕ ಸಂಘರ್ಷಗಳನ್ನು ಎದುರಿಸಿದ್ದಾರೆ. ಒಂದೆಡೆ ಕಾನೂನು ಹೋರಾಟ, ಮತ್ತೊಂದೆಡೆ ಜೈಲುವಾಸ, ಮಗದೊಂದೆಡೆ ಅನಾರೋಗ್ಯ, ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ ಶಸ್ತ್ರಚಿಕಿತ್ಸೆವರೆಗೂ ಕೂಡ ಬಂದು ನಿಂತಿತ್ತು. ಈ ನಡುವೆ ದರ್ಶನ್ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕೂಡ ವೈದ್ಯರಿಂದ ಮಾಹಿತಿಗಳನ್ನು ಪಡೆದುಕೊಂಡು ಅದಾದ ನಂತರ ಶಸ್ತ್ರಚಿಕಿತ್ಸೆ ಮಾಡ್ ಮಾಡಿಸ್ಕೊಳ್ಬೇಕಾ ಅಥವಾ ಬೇಡವಾ ಇದೆಲ್ಲವೂ ಕೂಡ ಗೊತ್ತಾಗತ್ತೆ. ಅಲ್ಲಿವರೆಗೂ ಅವರ ಅಭಿಮಾನಿಗಳಿಗೂ ಕೂಡ ದರ್ಶನ್ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಆತಂಕ ಇದ್ದೇ ಇದೆ. ಇನ್ನು ದರ್ಶನ್ ಅವರು ತಮ್ಮ ಸಹೋದರ ಧನ್ವಂತರಿ ಅವರ ಜೊತೆಗೆ ಬಂದು ಆ ಕೋರ್ಟ್ನಲ್ಲಿ ಇದ್ದಂತಹ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿದ್ದಾರೆ.
ಜಾಮೀನು ಕೊಡಬೇಕಾಗಿತ್ತು, ಶ್ಯೂರಿಟಿ ಕೊಡಬೇಕಿತ್ತು. ಜಾಮೀನಿಗೆ ಸಂಬಂಧಪಟ್ಟಂತೆ ಶ್ಯೂರಿಟಿ ಆಗಿರಬಹುದು, ಬಾಂಡ್ಗಳ ಪ್ರಕ್ರಿಯೆ, ಇದೆಲ್ಲವನ್ನೂ ಕೂಡ ಮುಗಿಸ್ಕೊಂಡು ಆ ದರ್ಶನ್ ಅಲ್ಲಿಂದ ತೆರಳುತ್ತಾ ಇದ್ದಾರೆ. ಇಲ್ಲಿಂದ ನೇರವಾಗಿ ಬಿ ಜಿ ಎಸ್ ಆಸ್ಪತ್ರೆಯತ್ತ ದರ್ಶನ್ ಅವರು ಮತ್ತೆ ವಾಪಸ್ ಪ್ರಯಾಣ ಬೆಳೆಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮತ್ತೆ ಎರಡು ದಿನಗಳ ಕಾಲ ದರ್ಶನ್ ಅವರು ಚಿಕಿತ್ಸೆಗೆ ಒಳಪಡ್ತಾರೆ. ಎರಡು ದಿನಗಳ ಬಳಿಕ ಡಿಸ್ಚಾರ್ಜ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ವೈದ್ಯರನ್ನ ಕೇಳಿ ಡಿಸ್ಚಾರ್ಜ್ ಮಾಡಿಸ್ಕೊಳ್ಬೇಕಾ ಅಥವಾ ಬೇಡವಾ, ಇದೆಲ್ಲವನ್ನೂ ಕೂಡ ಅವರು ನಿರ್ಧಾರ ಮಾಡಲಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇರುವಂಥದ್ದು. ಹೀಗಾಗಿ ದರ್ಶನ್ ಅವರು ಡಿಸ್ಚಾರ್ಜ್ ಯಾವಾಗ ಆಗ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಈ ನಡುವೆ ಮತ್ತೆ ಕಾನೂನು ಸಮರ ಆರಂಭ ಆಗುವಂತಹ ಲಕ್ಷಣಗಳು ಕೂಡ ಗೋಚರಿಸ್ತಾ ಇದೆ. ಯಾಕಂದರೆ ದರ್ಶನ್ ಅವರ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಸುಪ್ರೀಂ ಕೋರ್ಟ್ ಮೊರೆ ಹೋಗಲಿದ್ದಾರೆ. ಈಗ ಎಲ್ಲವೂ ಕೂಡ ಇಲ್ಲಿಗೆ ಮುಗಿದು ಹೋಗಲ್ಲ. ಹೈಕೋರ್ಟ್ನಲ್ಲಿ ಈಗಾಗಲೇ ಎಲ್ಲವೂ ಕೂಡ ಇತ್ಯರ್ಥ ಆಗಿರುವಂಥದ್ದು. ದರ್ಶನ್ ಅವರಿಗೆ ಬೇಲ್ ಸಿಕ್ಕಿದೆ, ಇನ್ನುಳಿದ ಆರು ಜನ ಆರೋಪಿಗಳಿಗೂ ಕೂಡ ಬೇಲ್ ಸಿಕ್ಕಿದೆ. ಇವತ್ತು ಅನೇಕರು ಆ ಬಿಡುಗಡೆ ಕೂಡ ಆಗ್ತಾ ಇದ್ದಾರೆ. ಆರು ಜನ ಆರೋಪಿಗಳು ಸಾಯಂಕಾಲದ ಒಳಗಾಗಿ ಅವರು ಕೂಡ ಬಿಡುಗಡೆ ಆಗ್ತಾರೆ. ಮತ್ತೊಂದೆಡೆ ಆ ದರ್ಶನ್ ಅವರು ಈಗಾಗಲೇ ಹೊರಗಡೆ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಏರಿದ್ದೇ ಆದರೆ ಆ ಸಂದರ್ಭದಲ್ಲಿ ದರ್ಶನ್ ಅವರಿಗೆ ಮತ್ತೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಅಲ್ಲೂ ಕೂಡ ಟ್ರಯಲ್ ನಡೆಯುತ್ತೆ, ಅಲ್ಲೂ ಕೂಡ ವಿಚಾರಣೆ ನಡೆಯುತ್ತೆ, ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ಅದೇ ರೀತಿಯಲ್ಲಿ ಆ ದರ್ಶನ್ ಅವರಿಗೆ ಕೊಟ್ಟಿರುವಂತಹ ಬೇಲ್ಗೆ ಸಂಬಂಧಪಟ್ಟಂತೆ ಆ ಪೊಲೀಸರು ಆಕ್ಷೇಪಣೆ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಎಸ್ ಪಿ ಪಿ ಪ್ರಸನ್ನಕುಮಾರ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಆಕ್ಷೇಪಣೆ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಬೇಲ್ ರದ್ದುಪಡಿಸಬೇಕು ಅಂತ ಮನವಿ ಕೂಡ ಮಾಡುವಂತಹ ಸಾಧ್ಯತೆ ಇದೆ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಏನಾಗತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ.